ಅಥವಾ ಯಾಕೆ ನಮ್ಮನ್ನ ಸರ್ಕಾರಗಳು ಶೋಷಣೆ ಮಾಡ್ತಾ ಇದ್ದಾವೆ? ಇವತ್ತು ಪ್ರಾಸ್ತಾವಿಕ ನುಡಿಗಳನ್ನ ಇಬ್ಬರು ನಮ್ಮ ಅಣ್ತಮ್ಮಂದರು ಮಾತಾಡ್ತಾ ಹೇಳ್ತಾ ಇದ್ರು, ನಮಗೆ ಮನೆ ಬೇಕು, ನಮಗೆ ಸರ್ಕಾರದ ಯೋಜನೆಗಳು ಸರಿಯಾದ ರೀತಿ ತಲುಪ್ತಾ ಇಲ್ಲ, ಒಂದು ತಿಂಗಳಿಗೆ 5ರಿಂದ 10 ಸಾವಿರ ರೂಪಾಯಿವರೆಗೂ ಖರ್ಚು ಬರ್ತದೆ, ಆದರೆ ನಿಭಾಯಿಸೋದಕ್ಕೆ ಮನೆಗಳಲ್ಲಿ ಕಷ್ಟ ಆಗ್ತಾ ಇದೆ, ಸರಿಯಾದ ರೀತಿ ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಎಲ್ಲವೂ ಕೂಡ ಪ್ರಾಸ್ತಾವಿಕ ನುಡಿಗಳಲ್ಲಿ ಪಾಪ ಬಹಳಷ್ಟು ನೊಂದು ಮಾತಾಡ್ತಾ ಇದ್ರು. ಸರ್ಕಾರಕ್ಕೆ ನಿಜವಾಗಲೂ ಯಾರಾದ್ರೂ ಅಂಗವಿಕಲರಿದ್ರೆ ಯಾರು ಕೇಳ್ಕೋಬೇಕು? ಸರ್ಕಾರ ತಾನೆ. ಯಾಕೆ ಸರ್ಕಾರಕ್ಕೆ ಹೇಳುವಂಥದ್ದು ನಾವು ಒಂದೇ, ನಿಮ್ಮ ಕನಿಕರ ನಮಗೆ ಬೇಕಾಗಿಲ್ಲ, ನಮ್ಮ ಹಕ್ಕುಗಳನ್ನು ನಮಗೆ ಕೊಡಿ, ನಮಗೆ ರಾಜಕೀಯದ ಹಕ್ಕು ಬೇಕು, ನಮಗೆ ಅಂಗವಿಕಲರಿಗೂ ರಾಜಕೀಯ ಕೋಟ ಬೇಕಲ್ಲ, ಮೀಸಲಾತಿ ಬೇಕಲ್ಲ, ನಮಗೆ ಬೇಕಾ ಬೇಡ?
ಸರ್.
ನಮಗೆ ನಮ್ಗೆಲ್ಲಾ ರೀತಿ ಮೀಸಲಾತಿ ಕೊಟ್ಟಂಗೆ ಅಂಗವಿಕಲರಿಗೂ ಕೂಡ ರಾಜಕೀಯ ಮೀಸಲಾತಿ ಬೇಕು.
ಬೇಕು.
ನಾವು MLAಗಳಾಗಿ ಗೆದ್ದು ಹೋದಾಗ ಕೆಲಸ ನಿರ್ವಹಿಸುವಂತ ಶಕ್ತಿ ನಮ್ಮ ಅಂಗವಿಕಲರಿಗೂ ಕೂಡ ಇದೆ. MPಗಳಾಗಿ ಗೆದ್ದು ಹೋಗಿ ಸಂಸದರಾಗಿ ದೆಹಲಿಯಲ್ಲಿ ಕುತ್ಕೊಂಡು ನಮ್ಮ ಅಂಗವಿಕಲರ ಸಮಸ್ಯೆಗಳನ್ನು ಮಾತಾಡುವಂತ ಶಕ್ತಿ ನಮ್ಮ ಅಂಗವಿಕಲರಿಗಿದೆ. ನಮಗೆ ರಾಜಕೀಯ ಶಕ್ತಿ ಕೊಡಿ. ಸಂವಿಧಾನಬದ್ಧವಾಗಿ ಡಾಕ್ಟರ್ BR Ambedkar ಅವರು ಕೊಟ್ಟಿರಂತ ಸಂವಿಧಾನದ ಅಡಿಯಲ್ಲಿ ನಮಗೆ ರಾಜಕೀಯ ಮೀಸಲಾತಿ ನಮಗೇನು ಅಂಗವಿಕಲರಿಗೆ ಬೇಕು ಅದನ್ನ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಒಟ್ಟಾಗಿ ನಾವು ಸರ್ಕಾರಗಳನ್ನ ಒತ್ತಾಯ ಮಾಡೋಣ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ನಾವು ಒತ್ತಾಯ ಮಾಡೋಣ. ನಮಗೆ ಬರಬೇಕಾದಂತ ಅನುದಾನಗಳನ್ನ ಹೆಚ್ಚಿಗೆ ಕೊಡಬೇಕು. ಮನೆಗಳು ನಮಗೆ ಅವರೇ ಕಟ್ಟಿಸಿ ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡಬೇಕು.
ನಿವೇಶನ.
ಕೊಡ್ಬೇಕಾ ಬೇಡ? ನಮ್ಗೆ ಬೇಕಲ್ಲ.
ಬೇಕು.
ನಾವು ಸಂಪಾದನೆ ಮಾಡಿ ಸೈಟ್ ತಗೊಳಕ್ಕಾಗ್ತದ ಅಥವಾ ಸಂಪಾದನೆ ಮಾಡ್ಕೊಂಡು ಮನೆ ಕಟ್ಕೊಳಕ್ಕಾಗ್ತದ?
ಬೇಕು. ಇಲ್ಲ ಸರ್. ಇಲ್ಲ ಸರ್.
ನಮ್ಮ ಆರೋಗ್ಯನೇ ನಾವು ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಈ ಒಂದು ಖರ್ಚು ವೆಚ್ಚಗಳನ್ನ ಯಾರು ಭರಿಸ್ಬೇಕು?
ಸರ್ಕಾರ.
ಸರ್ಕಾರ ಭರಿಸ್ಬೇಕಲ್ಲ.
Yes sir.
ಇದೆಲ್ಲವೂ ಕೂಡ ಬೇಡಿಕೆಗಳನ್ನ ನಿಮ್ಮ ಒಂದು ಸಂಘಟನೆಗಳ ನೇತೃತ್ವದಲ್ಲಿ, ನಿಮ್ಮೆಲ್ಲರ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಕೂಡ ರೈತ ಸಂಘ ನಿಮ್ಮ ಜೊತೆ ನಿಲ್ತೀವಿ. ನೀವು ಯಾವುದಾದ್ರೂ ಹೋರಾಟಗಳನ್ನು ಮಾಡಿ ಕರೆ ಕೊಟ್ಟಾಗ ನಾವು ಕೂಡ ರೈತ ಸಂಘದ ಕಾರ್ಯಕರ್ತರು, ನಾವು ರೈತ ಸಂಘದ ಮುಖಂಡರುಗಳು ನಿಮ್ಮ ಜೊತೆ ನಿಂತು ಸರ್ಕಾರವನ್ನ, ಮಲಗಿರುವಂತ ಸರ್ಕಾರವನ್ನ ಬಡಿದು ಎಬ್ಬರಿಸುವಂತ ಕೆಲಸವನ್ನ ನಾವೆಲ್ಲ ಒಟ್ಟಿಗೆ ಮಾಡೋಣ. ಇವತ್ತು ನೀವೆಲ್ಲ ಒಂದು 50 ಜನ ಇದ್ದೀರ ಅಂತೇಳಿ ನೀವು ಭಾವಿಸ್ಕೋಬೇಡ್ರಿ. ಇವತ್ತು ಪ್ರತಿಯೊಬ್ಬ ರೈತರು, ಪ್ರತಿಯೊಬ್ಬ ರೈತ ಮುಖಂಡರು ಕೂಡ ನಿಮ್ ಜೊತೆ ಇದ್ದೀರಿ. ನಿಮ್ ಜೊತೆ ಸದಾಕಾಲ ನಿಮ್ಮ ಒಂದು ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ನಾವು ಸರ್ಕಾರದ ಜೊತೆ ಹೋರಾಟ ಮಾಡೋದಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನೀವು ಯಾವುದೇ ಕಾರಣಕ್ಕೂ ಮುಂದಿಟ್ಟಂತ ಹೆಜ್ಜೆ ಹಿಂದೆ ಇಡಬೇಡ್ರಿ. ನಮ್ಮ ಬೇಡಿಕೆಗಳು ಸರ್ಕಾರ ಈಡೇರಿಸೋವರೆಗೂ ನಮ್ಮ ಹೋರಾಟನ ಜೀವಂತವಾಗಿ ಇಟ್ಕೊಳ್ಳೋಣ. ಯಾರು ಕೂಡ ಸರ್ಕಾರಗಳು ಈಡೇರಿಸಿಲ್ಲ ಅಂತೇಳಿ ನಾವು ಧೃತಿಗೆಡೋದ್ ಬೇಡ. ನೆಕ್ಸ್ಟ್ ಮುಂಬರುವಂತ ಏನು ಫೆಬ್ರವರಿ ಮಾರ್ಚ್ ಬಜೆಟ್ ಅಲ್ಲಿ ನಾವು ಏನೇನು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡಬೇಕು ಅಂತೇಳಿ ನಿಮ್ಮ ಅಧ್ಯಕ್ಷರ ಮೂಲಕ ನಮಗೂ ಹೇಳಿದ್ರೆ ನಾವು ಕೂಡ ವಿಧಾನಸೌಧಕ್ಕೆ ಹೋದಾಗ, ಯಾಕಂದ್ರೆ ನೀವು ಕೂಡ ನಮ್ಮ ಅಣ್ತಮ್ಮಂದ್ರೆ, ನೀವು ಕೂಡ ರೈತರ ಮಕ್ಕಳೇ, ನೀವು ಕೂಡ ಹಳ್ಳಿ ಜನ ಮಕ್ಕಳೇ ಅಲ್ವಾ?
ఏడిపోయా నా.
ಇರ್ಬೋದು, ನಾವು ಅಂಗವಿಕಲರಾಗಿರ್ಬೋದು, ನಮ್ದು ಅಂಗವಿಕಲರ ಶಾಪ ಅಲ್ಲ. ನೀವು ಕನಿಕರ ಬೇಡ, ನಮ್ಗೆ ಹಕ್ಕುಗಳು ಕೊಡ್ರಿ, ನಮ್ಗೆ ಕೊಡ್ಬೇಕಂತ ಸಂವಿಧಾನಬದ್ಧವಾಗಿರ್ತಕ್ಕಂಥ ನಮ್ಮ ಹಕ್ಕುಗಳು ಕೊಡ್ರಿ, ಮನೆ ಕೊಡ್ರಿ, ಮಾಸಾಸನವನ್ನು ಹೆಚ್ಚಿಸಬೇಕು.
ಮಾಶಾಸನ,
ಇವತ್ತು ನಮ್ಗೆ 10,000 ಮಾಸಾಸನ ನೀವು ಕೊಡ್ಲೇಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪ್ರಾಸ್ತಾವಿಕ ನುಡಿ ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಗೆ ಖರ್ಚು ವೆಚ್ಚಗಳು ಎಷ್ಟು ಬೇಕಾಗ್ತದೆ ಮನೆ ತಿಂಗಳಿಗೆ ಏನು.
ಉದ್ಯೋಗ ಮೀಸಲಾತಿ, ಉದ್ಯೋಗಗಳಲ್ಲಿ.
ಇವತ್ತು ಚೆನ್ನಾಗಿದ್ದಂತ ವ್ಯಕ್ತಿಗೆ ಇವತ್ತು 10-15 ಸಾವಿರ ಖರ್ಚು ಬರುವಂತ ಮನೆ ವ್ಯವಸ್ಥೆ ಇವತ್ತು ಬೆಲೆ ಏರಿಕೆ ಆಗಿದೆ, ಪ್ರತಿಯೊಂದು ವಸ್ತು ಬೆಲೆ ಏರಿಕೆ ಆಗಿದೆ. ಇದನ್ನೆಲ್ಲ ಸರಿದೂಗಿಸಂತವ್ರು ಯಾರು? ಸರ್ಕಾರ. ನೀವು ನಮ್ಮನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನೋಡ್ಕೊಬೇಕಲ್ಲ. ಇವೆಲ್ಲವನ್ನ ಕೂಡ ನಾವು ಸರ್ಕಾರವನ್ನ ಕೇಳಬೇಕಾಗ್ತದೆ. ನಾವು ರೈತ ಸಂಘ ನಿಮ್ ಜೊತೆ ಸತತವಾಗಿ ನಿಮ್ ಜೊತೆ ನಿಲ್ತೀವಿ. ನಿಮ್ಮ ಬೇಡಿಕೆಗಳ ಜೊತೆ ನಾವು ನಮ್ಮ ಒಂದು ಹೋರಾಟ ನಿರಂತರವಾಗಿರ್ತದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಭಗವಂತ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ.